ಸಖತ್ತಾಗಿದೆ. dboss fans ಎಲ್ಲ ಬಂದು ನೋಡ್ಬೇಕು. ಸಖತ್ತಾಗಿದೆ ಮೂವಿ ಮಾತ್ರ.
ಇನ್ನ ಕೆಳಗಡೆ.
ಸೂಪರ್ ಆಗಿದೆ. ಡಿ ಬಾಸ್ಗೆ ಜೈ.
ಸೂಪರ್ ಆಗಿದೆ ಬ್ರೋ, ಸಖತ್ತಾಗಿದೆ.
Super duper blockbuster.
ಯಾವ channel?
Gandhadagudi Creations.
Super ಆಗಿದೆ ಸರ್.
dboss movie ಹೆಂಗಿತ್ತು?
ಪಕ್ಕಾ ಜೈ dboss. ಪಕ್ಕಾ ಜೈ dboss.
Number 1.
ಜೈ dboss.
Super super.
Movie ತುಂಬಾ ಚೆನ್ನಾಗಿದೆ. ಈಗಿನ ಸಮಾಜಕ್ಕೆ ಒಂದು ಒಳ್ಳೆ Message ಕೊಡುವಂತ ಮೂವಿನ ಎಲ್ಲರೂ ನೋಡ್ಬೇಕು.
Super movie. Super movie bro.
ಮತ್ತೆ ಎಷ್ಟು ಭಾಷೆಗಳಿದಾವೋ ಅಷ್ಟು ಭಾಷೆಗಳಿಗೂ ಈ ಫಿಲಂ ಡಬ್ ಆಗಬೇಕು. ಮತ್ತೆ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರಂತ ಸಿನಿಮಾ ಇದು. ಇದು ಎಲ್ಲರೂ ನೋಡ್ಲೇಬೇಕು. ಸೂಪರ್ ಆಗಿದೆ ಮೂವಿ.
ಜೈ dboss. ಜೈ dboss.
ಎಲ್ಲ ಮೆಸೇಜ್ ಇದೆ ನೋಡಿ ಎಲ್ಲರೂ.
Super super. ಜೈ dboss.
ಮೂವಿ ಸೂಪರ್ ಆಗಿದೆ. ಜೈ dboss.
ಜೈ dboss. Awesome movie. ಜೈ dboss. ಮೂವಿ ಚಿಂತೆ ಅಣ್ಣ, ಕರ್ನಾಟಕ ಜನ ಒಪ್ಕೋತಾರೆ.
ಒಂದು ನಿಮಿಷನೂ ಬೋರ್ ಆಗಲ್ಲ.
ಹೊಸ ಸ್ಟೋರಿ ಎಲ್ಲ ಬಂದು ನೋಡಿ.
ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ಮೂವಿಯಲ್ಲಿ ತುಂಬಾ ಸೆಂಟಿಮೆಂಟ್ ಐತೆ. ಬಾಸ್ದು ಯಾರು ಹೇಳ್ತಾರೆ, ಯಾರಾದ್ರೂ ಹೇಳೋರು ಬಂದ್ಬಿಟ್ಟು ಚೆನ್ನಾಗಿಲ್ಲ ಮೂವಿ, ಬೋರ್ ಆಗ್ತೈತೆ.
ಜೈ dboss.
ಇವೆಲ್ಲ ಹೇಳೋರು.
ಮಾತಾಡ್ತೀನಿ. ಫಸ್ಟ್ ಬಂದ್ಬಿಟ್ಟು ಮೂವಿ ನೋಡಕ್ ಹೇಳಿ. ಬಾಸು ಪ್ರತಿ ಒಂದು ಬಗ್ಗೆನೂ ಅಷ್ಟೇ, ರೈತರ ಬಗ್ಗೆ ಅಂತ ಹಿಡ್ದು, ಒಬ್ರು ಆಟೋರ್ ಬಗ್ಗೆ ಅಂತ ಹಿಡ್ದು, ಒಬ್ರು ಕೂಲಿ ಬಗ್ಗೆ ಮಾತಾಡೋದು. ಪ್ರತಿಯೊಬ್ರಿಗೆ ಹೇಳೋದಷ್ಟೇ, ಅವ್ರ ತಿಕ್ಕ ಮುಚ್ಕೊಂಡು ಸಪೋಸ್ ಮೂವಿ ಚೆನ್ನಾಗಿಲ್ಲ ಅಂದ್ರೆ ಮೂವಿ ನೋಡ್ಬೇಡಿ. ಬಟ್ ಈ ತರ ಮೂವಿನ ಬೆಳೆಸ್ರಿ. 100 ಡೇಸ್ ಪಕ್ಕ ಸರ್. ಪ್ರತಿ ಒಂದು ಮೂವಿಯಲ್ಲಿ ಸೆಂಟಿಮೆಂಟ್ ಇಂದ ಹಿಡಿದು ಪ್ರತಿ ಒಂದು ಸೀನು ಸಕ್ಕತ್ತಾಗೈತೆ ಸರ್. ಕ್ಲೈಮ್ಯಾಕ್ಸ್ ಮಾತೇ ಬೇಡ, ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಹೆಂಗೆ ಕ್ಲೈಮ್ಯಾಕ್ಸ್ ಇದೆ ಅಂದ್ರೆ ಎಲ್ರು ಹೋಗ್ಬಿಟ್ಟು ಮೂವಿ ನೋಡ್ಬೇಕು ಸರ್. ಫ್ಯಾಮಿಲಿ ಸಮೇತ ನೋಡ್ಬೇಕು ಈ ಮೂವಿನ. ಜೈ dboss, ಜೈ dboss, ಜೈ dboss.
Super ಗುರು.
Gandhadagudi creation.
Super super. Super ಆಗೈತೆ.
ಮಸ್ತಾಗಿದೆ ಅಣ್ಣ ಪಿಕ್ಚರ್. ಒಳ್ಳೆ ಮೂವಿ ತೆಗ್ದವ್ರು ಬಾಸು. ಬಂದು ಕನ್ನಡ ಸಿನಿಮಾನ ಬಂದು ನೋಡಿ, ಪ್ರೇಕ್ಷಕರು ನೋಡಿ ಹೇಳಿ ಹೆಂಗೈತೆ ಗುರು. ಕ್ಲೈಮ್ಯಾಕ್ಸ್
ಕೆಲಸ ಮಾಡು, ವಾಲ್ಯೂಮ್ ಮಾಡು, ಅದ್ ನೋಡ್ಬಿಟ್ಟು ಮಾತಾಡು. ನಾವ್ ಹೇಳ್ತಾ ಇರಲ್ಲ.
ಸಿನಿಮಾನೇ ಬೇರೆ.
ಸೂಪರ್ ಆಗಿದೆ movie.
ಮೊದ್ಲು ಕನ್ನಡ ಇರು, ನಮ್ ಕನ್ನಡ ಸಿನಿಮಾ ನೋಡಿ ಅಲ್ಲಿ ಬಂದು. ಕನ್ನಡ ಏನು ಅಂದ್ರೆ ನಮ್ ಬಾಸ್ ನೋಡ್ಬೇಕು. ಜೈ dboss, ಜೈ dboss. ಮಸ್ತಾಗಿದೆ ಗುರು.
ಚೆನ್ನಾಗೈತೆ, ಸೂಪರ್. ಸೂಪರ್ ಸೂಪರ್ ಆಗಿದೆ. Level super boss.
Kaatera ಬಂದ್ಮೇಲೆ ಸಲಾರ್ ಸೈಡ್ ಹೋಗ್ತಾ ಇರ್ಬೇಕು.
ಸೂಪರ್ ಆಗಿದೆ. ಜೈ dboss.
Gandhadagudi creation.